ಯಾವ ಮನುಷ್ಯ ಇದನ್ನು ಅರಿಯುವನೋ ಅವನು ಇತರ ಮನುಷ್ಯರು ಹಾಗೂ ಪ್ರಾಣಿಗಳ ವಿಷಯದಲ್ಲಿ ನಿರ್ದಯಿ ಹಾಗೂ ಕಠೋರವಾಗಿರುವುದಿಲ್ಲ. ಅವನಿಗೆ ತಿಳಿಯುತ್ತದೆ, ನಾಲಿಗೆ ಕತ್ತರಿಸಿದರೆ ನೋವು ಕೇವಲ ನಾಲಿಗೆಗೆ ಆಗುವುದಿಲ್ಲ, ಅದರ ಅನುಭೂತಿ ಸಮಗ್ರ ಶರೀರಕ್ಕೇ ಎಂದು. ಹಾಗೆಯೇ ಒಬ್ಬ ಮನುಷ್ಯನಿಗೆ ನೋವಾದರೆ ಸಮಗ್ರ ಜಗತ್ತೇ ಆ ನೋವನ್ನು ಅನುಭವಿಸುತ್ತದೆ. ಎಲ್ಲಿಯವರೆಗೂ ಈ ಜಗತ್ತಿನಲ್ಲಿ ಒಬ್ಬ ಮನುಷ್ಯನಿಗೂ ನೋವಾಗುತ್ತಿದ್ದರೆ ಅಲ್ಲಿಯವರೆಗೂ ವಾಸ್ತವವಾಗಿ ಯಾರ ಸುಖವೂ ಸಂಪೂರ್ಣವಾಗುವುದಿಲ್ಲ. ಇದನ್ನು ಅರಿತಾಗ ಮನುಷ್ಯನ ಮನಸ್ಸು ಕರುಣೆಯಿಂದ ತುಂಬಿಕೊಂಡರೆ ಅದನ್ನು ಧರ್ಮ ಎನ್ನುತ್ತಾರೆ. ಒಬ್ಬರ ಮೇಲೆ ತಮಸ್ಸಿನ ಗುಣದ ನೆರಳಿದ್ದಾಗ ಆಗ ಅವನು ಬೇರೆಯವರ ವಿಷಯದಲ್ಲಿ ಕಠೋರ, ನಿರ್ದಯಿ ಹಾಗೂ ಸ್ವಾರ್ಥಿಯಾಗುತ್ತಾನೆ. ತಾನು ಬಯಸಿದ ಸುಖಕ್ಕಾಗಿ ಬೇರೆಯವರಿಗೆ ದುಃಖ ನೀಡುತ್ತಾನೆ. ಪರಮಾತ್ಮನೆಡೆಗೆ ಹೋಗಲಾಗುವುದಿಲ್ಲ ಅವನು. ಅರ್ಥಾತ್ ಅಧರ್ಮ ಪರಮಾತ್ಮನಿಂದ ದೂರ ಕರೆದೊಯ್ಯುವ ಮಾರ್ಗದ ಹೆಸರಾಗಿದೆ.
ಅರ್ಥಾತ್ ಅಧರ್ಮವೆಂದರೆ ಅಜ್ಞಾನದ ಇನ್ನೊಂದು ಹೆಸರೆಂದಾಯಿತು. ಹಾಗಾದರೆ ಅಜ್ಞಾನಿಗಾಗಿ ದಯೆ ಇರಬೇಕಾಗಿರುವುದು ಅವಶ್ಯವಲ್ಲವೇ? ಶಿಕ್ಷೆಗೆ ಏನು ಅರ್ಥ?
ಅಜ್ಞಾನಿ ಜ್ಞಾನದ ಬೆಲೆ ತಿಳಿದುಕೊಳ್ಳಲು ಸಿದ್ಧನಾಗದಿದ್ದರೆ, ಜ್ಞಾನದೆಡೆಗೆ ದೃಷ್ಟಿ ಹರಿಸಲು ಸಿದ್ಧನಾಗದಿದ್ದರೆ ಆಗ ಶಿಕ್ಷೆಯೇ ದಯೆಯಾಗುತ್ತದೆ. ಅವರಿಗಾಗಿಯೂ ಹಾಗೂ ಬೇರೆಯವರಿಗಾಗಿಯೂ. ಸೃಷ್ಟಿಯ ನಡೆ ಎಂದಿಗೂ ಪರಮಾತ್ಮನೆಡೆಗೇ ಇರಬೇಕು, ಅದು ಅನಿವಾರ್ಯ. ಆದರೆ ಆಗಾಗ ಎಂಥ ಸ್ಥಿತಿ ಉದ್ಭವವಾಗುತ್ತದೆ ಎಂದರೆ ಅಜ್ಞಾನ, ಮೋಹ ಹಾಗೂ ಅಧರ್ಮ ಹೆಚ್ಚಾಗುತ್ತವೆ. ಜಗತ್ತಿನಿಂದ ಧರ್ಮ ಲುಪ್ತವಾಗುವ ಭಯ ಉದ್ಭವವಾಗುತ್ತದೆ. ಜಗತ್ತಿನಿಂದ ಯಾವಾಗ ಧರ್ಮ ಲುಪ್ತವಾಗುವುದೋ ಕರುಣೆಯು ನಾಶವಾಗುತ್ತದೆ ಹಾಗೂ ಸತ್ಯವು ನಾಶವಾಗುತ್ತದೆ. ಮುಂಬರುವ ಪೀಳಿಗೆಗೆ ಧರ್ಮ ಪ್ರಾಪ್ತವಾಗಬೇಕು. ಅದಕ್ಕಾಗಿ ಇಂದು ಅಧರ್ಮೀಯರ ನಾಶ ಮಾಡಿ ಧರ್ಮವನ್ನು ಪುನಃಸ್ಥಾಪನೆ ಮಾಡುವುದು ಅನಿವಾರ್ಯವಾಗಿದೆ.
ಇಂದು ಅಂಥದೇ ಸ್ಥಿತಿ ಬಂದಿದೆ ಪಾರ್ಥ. ಹಾಗೂ ಧರ್ಮ ಸ್ಥಾಪನೆಯ ಕರ್ತವ್ಯ ನಿನ್ನದು. ಆದ್ದರಿಂದ ದುರ್ಬಲತೆಯನ್ನು ತ್ಯಜಿಸು ಹಾಗೂ ಈ ಯುದ್ಧಕ್ಕೆ ಸಿದ್ಧನಾಗು, ಹಾಗೂ ಈ ಯುದ್ಧಕ್ಕೆ ಸಿದ್ಧನಾಗು, ಹಾಗೂ ಈ ಯುದ್ಧಕ್ಕೆ ಸಿದ್ಧನಾಗು.
ಆದರೆ ನನ್ನ ಕೈಗಳಿಂದ ಹತ್ಯೆಗಳಾಗುವವು ಮಾಧವ. ನನ್ನಿಂದ ಯಾರದೋ ಪ್ರಾಣ ಹೋದರೆ ನನ್ನ ಅಂತರಾಳದ ಕರುಣೆ ನಾಶವಾಗುವುದಿಲ್ಲವೇ? ಹಾಗೂ ಒಂದು ವೇಳೆ ಧರ್ಮದ ಆಧಾರ ಕರುಣೆಯಾದರೆ ನನ್ನ ಆತ್ಮ ಅಧರ್ಮಿಯಾಗುವುದಿಲ್ಲವೇ?
ಕರ್ಮದ ಬಂಧನ ಅವಶ್ಯವಾಗಿ ನಿರ್ಮಾಣವಾಗುತ್ತದೆ, ಆದರೆ ಕಾರ್ಯದ ಬಂಧನ ನಿರ್ಮಾಣವಾಗದು ಪಾರ್ಥ. ನೀನು ಕರ್ಮ ಹಾಗೂ ಕಾರ್ಯದ ನಡುವೆ ಏನು ಭೇದವಿದೆ ಎಂದು ಅರಿಯುವುದು ಅವಶ್ಯವಾಗಿದೆ. ಎಲ್ಲ ಕರ್ಮವೂ ಕಾರ್ಯವೇ, ಆದರೆ ಎಲ್ಲ ಕಾರ್ಯವೂ ಕರ್ಮವಲ್ಲ. ಕರ್ಮವೆಂದು ಆ ಕಾರ್ಯಕ್ಕೆ ಹೇಳುತ್ತಾರೆ ಯಾವುದರ ಜೊತೆ ಫಲದ ಅಪೇಕ್ಷೆ ಸೇರಿದೆಯೋ. ಮನುಷ್ಯ ಯಾವಾಗ ಸುಖ, ಸಂಪತ್ತು, ಪ್ರಶಂಸೆಯ ಅಪೇಕ್ಷೆಯೊಂದಿಗೆ ಯಾವುದಾದರೂ ಕಾರ್ಯ ಮಾಡಿದರೆ ಅವನು ಆ ಕಾರ್ಯದ ಫಲದ ಬಂಧನಕ್ಕೊಳಗಾಗುತ್ತಾನೆ. ಯಾವಾಗ ಒಂದು ಕರ್ಮವನ್ನು ಯಾವುದೇ ಅಪೇಕ್ಷೆಯೊಂದಿಗೆ ಮಾಡಿದರೆ ಅದನ್ನು ಸಕಾಮ ಕರ್ಮಯೋಗ ಎನ್ನುತ್ತಾರೆ. ಹಾಗೂ ಯಾವಾಗ ಒಂದು ಕರ್ಮವನ್ನು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದರೆ ಅದನ್ನು ನಿಷ್ಕಾಮ ಕರ್ಮಯೋಗ ಎನ್ನುತ್ತಾರೆ. ಇದೇ ಕಾರಣಕ್ಕೆ ಅವನು ಮತ್ತೆ ಮತ್ತೆ ಹುಟ್ಟಬೇಕಾಗುತ್ತದೆ. ಮನುಷ್ಯನನ್ನು ಯಾವುದೇ ಕರ್ಮ ಬಂಧನಕ್ಕೊಳಪಡಿಸುವುದಿಲ್ಲ. ಕರ್ಮದೊಂದಿಗೆ ಇರುವ ಅಪೇಕ್ಷೆಗಳು ಬಂಧನಕ್ಕೊಳಪಡಿಸುತ್ತವೆ.
ಅದು ಹೇಗೆ ಮಾಧವ?
ಒಂದು ವೇಳೆ ನಿನಗೆ ಈ ಯುದ್ಧದಲ್ಲಿ ವಿಜಯಶಾಲಿಯಾಗುವ ಅಪೇಕ್ಷೆ ಇದ್ದರೆ ಆಗ ಪರಾಜಯವಾದಲ್ಲಿ ನಿನಗೆ ತೀವ್ರ ದುಃಖವಾಗುವುದು ಹಾಗೂ ಆ ದುಃಖ ನಿನ್ನಿಂದ ಬೇರೇನೋ ಕಾರ್ಯ ಮಾಡಿಸುವುದು. ಅದಕ್ಕಾಗಿ ನಿನಗೆ ಮತ್ತೊಂದು ಜನ್ಮ ಪಡೆಯಬೇಕಾಗುವುದು. ಹಾಗೂ ಒಂದು ವೇಳೆ ನೀನು ವಿಜಯಶಾಲಿಯಾದರೆ ನಿನ್ನ ಅಹಂಕಾರ ಹೆಚ್ಚಾಗುವುದು ಹಾಗೂ ಆ ಅಹಂಕಾರವು ನಿನ್ನನ್ನು ವಿಶ್ವ ವಿಜಯ ಹೊಂದಲು ಪ್ರೇರೇಪಿಸುವುದು, ನಿನ್ನಿಂದ ಹತ್ಯೆ ಮಾಡಿಸುವುದು ಹಾಗೂ ಅದರ ಪಾಪ ನಿನ್ನನ್ನು ಕಟ್ಟಿಹಾಕುವುದು.
ಯೋಚಿಸಿ ನೋಡು. ಒಂದು ವೇಳೆ ನಿನಗೆ ಈ ಯುದ್ಧದಲ್ಲಿ ವಿಜಯದ ಮೋಹ, ಪರಾಜಯದ ಭಯ ಇಲ್ಲದಿದ್ದರೆ ಯುದ್ಧದ ಅಂತ್ಯದಲ್ಲಿ ನಿನಗೆ ಸುಖ ಪ್ರಾಪ್ತವಾಗುವುದೋ ಅಥವಾ ದುಃಖವೋ?
ಸುಖವೂ ಆಗುವುದಿಲ್ಲ, ದುಃಖವೂ ಆಗುವುದಿಲ್ಲ.
ಅರ್ಥಾತ್ ನಿನ್ನ ಸುಖ ದುಃಖ, ಹತಾಶೆ ನಿರಾಶೆ, ಅಹಂಕಾರ ಯುದ್ಧದಿಂದಾಗಿ ಅಲ್ಲ. ಯುದ್ಧದಿಂದ ನೀನೆಂತಹ ಅಪೇಕ್ಷೆಗಳನ್ನು ಇಟ್ಟುಕೊಂಡಿರುವೆಯೋ ಅವುಗಳ ಕಾರಣದಿಂದಾಗಿ. ಇದು ಸತ್ಯವಲ್ಲವೇ ಪಾರ್ಥ? ಸುಖ ದುಃಖೇ ಸಮೇ ಕೃತ್ವ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೇವಂ ಪಾಪ ಮವಾಪ್ಸ್ಯಸಿ. ಅರ್ಥಾತ್ ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸಿ ಲಾಭ ಹಾನಿ ಜಯ ಪರಾಜಯಗಳ ಬಗ್ಗೆ ಯೋಚಿಸದೆ ನೀನು ಯುದ್ಧ ಮಾಡಿದರೆ ಕೌಂತೇಯ, ನೀನು ಪಾಪದ ಭಾಗಿಯಾಗುವುದಿಲ್ಲ. ಇದನ್ನೇ ಕರ್ಮಯೋಗ ಎನ್ನುತ್ತಾರೆ. ಯಾರು ಸಂಖ್ಯೆಯ ಜ್ಞಾನ ಪಡೆಯುತ್ತಾರೋ ಅವರಿಗೆ ಇದು ತಿಳಿಯುತ್ತದೆ, ಅದು ಶರೀರವಲ್ಲ, ಕೇವಲ ಒಂದು ಆತ್ಮ ಎಂದು. ಶರೀರದ ಭೋಗ ಹಾಗೂ ಅನುಭವಗಳು ಮೃತ್ಯುವಿನವರೆಗೂ ಮಾತ್ರ ಇರುತ್ತವೆ. ಅರ್ಥಾತ್ ಅವು ವಾಸ್ತವವಲ್ಲ, ಕೇವಲ ಮಾಯೆ ಮಾತ್ರ. ಅಂಥವರಿಗೆ ಕರ್ಮಯೋಗಿಯಾಗುವುದು ಸುಲಭವಾಗುತ್ತದೆ.
ಆದರೆ ಮಾಧವ, ಒಂದು ವೇಳೆ ಕಾರ್ಯದ ಜೊತೆಗಿನ ಬಂಧನ ನಿರ್ಧಾರಿತವಾಗಿದ್ದರೆ ಜಗತ್ತನ್ನು ತ್ಯಜಿಸಿ ಸನ್ಯಾಸತ್ವ ತೆಗೆದುಕೊಳ್ಳುವುದು ಸೂಕ್ತವಲ್ಲವೇ?
ಇದೇ ಚಿಂತನೆಯ ಕಾರಣದಿಂದ ಇಂದು ಈ ಯುದ್ಧವಾಗುತ್ತಿರುವುದು ಪಾರ್ಥ. ಯೋಚಿಸಿ ನೋಡು, ಯಾವಾಗ ಸತ್ವಗುಣದಿಂದ ತುಂಬಿದ ಧರ್ಮವನ್ನು ಅರಿತವರು ಕರ್ಮವನ್ನು ತ್ಯಜಿಸುವರೋ ಆಗ ಅಧರ್ಮದಿಂದ ತುಂಬಿದವರೇ ಜಗತ್ತನ್ನು ಮುನ್ನಡೆಸುತ್ತಾರೆ. ಒಂದು ವೇಳೆ ಮಹಾಮಹಿಮರು ಲೌಕಿಕವನ್ನು ತ್ಯಜಿಸದೇ ಇದ್ದಿದ್ದರೆ ಇಂದು ಅಧರ್ಮ ಇಷ್ಟು ಬೆಳೆಯುತ್ತಲೇ ಇರಲಿಲ್ಲ. ಹಾಗೂ ನಿನ್ನ ಪಿತಾ ಸನ್ಯಾಸ ಸ್ವೀಕರಿಸದಿದ್ದಿದ್ದರೆ ಇಂದು ಭ್ರಾತ ಯುಧಿಷ್ಠಿರ ಸುಖವಾಗಿ ರಾಜ್ಯವಾಳುತ್ತಿದ್ದರು.